ಶ್ಲೋಕಗಳನ್ನು ನೋಡಿದ್ದೆವು. ಆರಲ್ಲಿ ಏನಿದೆ? ಅಮಂದಾನಂದ ಸಂದೋಹ ಸಂತೋಷಿತ ಜಗತ್ರಯಂ ನಾರಾಯಣ ಮಣಿಯಾಂಸಂ ವಂದೇ ದೇವಂ ಸದಾತನಂ. ಅಮಂದ ಅಂದ್ರೆ ಕಮ್ಮಿ ಅಲ್ಲದ, ಪರಿಪೂರ್ಣವಾದ, ಅಮಂದ ಆನಂದ, ಕೊನೆಯಿಲ್ಲದ ತುದಿಯಿಲ್ಲದ ಆನಂದದ ಸಂದೋಹ ರಾಶಿಯನ್ನ ರಾಶಿಯಿಂದ ಸಂತೋಷಿತ ತೃಪ್ತಿಪಟ್ಟ ಜಗತ್ರಯಂ, ತೃಪ್ತಿಪಡಿಸಿದ ಮೂರು ಲೋಕಗಳನ್ನು ಕೂಡ ಮೂರು ಜಗಕ್ಕೆ ಸಂತೋಷವನ್ನ ಕೊಟ್ಟ, ಸಂತೋಷಿತ ಸಂತೋಷಗೊಳಿಸಿದ ಮೂರು ಲೋಕಗಳನ್ನು, ಮೂರು ಲೋಕಗಳನ್ನ ತನ್ನ ಕೊನೆಯಿಲ್ಲದ ಆನಂದದ ರಾಶಿಯ ಒದಗಿಸುವುದು ಇನ್ನೊಬ್ಬನಿಗೆ ಸಂತೋಷವನ್ನ ಅಷ್ಟು ಸುಲಭ ಅಲ್ಲ. ನಾವೇನೋ ಮಾಡ್ತೀವಿ ಅಂತಂದ್ರು ಅದು ತತ್ಕಾಲದ್ದಾಯ್ತು. ಸಂತೋಷ ಅಂದ್ರೆ ಅದು ಅವನ ಬದುಕಿನ ಭಾಗ ಆಗುವಂತೆ ಮಾಡಬೇಕು, ಬದುಕೇ ಭಾಗ ಆಗುವಾಗ ಮಾಡುದಲ್ಲ. ಸಂತೋಷ ಅನ್ನೋದು ಸಹಜವಾಗಿ ಬರಬೇಕು. ಈ ಲಾಫಿಂಗ್ ಕ್ಲಬ್ ಅಲ್ಲಿ ನಗೋ ಸಂತೋಷ ಅದು ಸಹಜ ಅಲ್ಲ, ಅಸಹಜ ಅದು. ಆದ್ರೆ ಯಾವುದೋ ಒಂದು ಒಳ್ಳೆಯ ವಿಚಾರವನ್ನ ತಮಾಷೆಯ ಅಂಶದ ಜೊತೆಗೆ ವಶಾತ್ ಬಂದ ತಮಾಷೆ, ತಮಾಷೆಗೋಸ್ಕರ ಪ್ರಸಂಗವನ್ನು ಸೃಷ್ಟಿ ಮಾಡುವುದಲ್ಲ. ಈ ಸಿನಿಮಾಗಳಲ್ಲಿ ಕೆಲವೊಂದ್ ಸರ್ತಿ ಕೆಲವು ಮಧ್ಯೆ ಮಧ್ಯೆ ಒಂದೊಂದು ತುಂಡು ಸೇರ್ಕೊಂಡಿರ್ತದೆ, ಅದು ಸಿನಿಮಾಕ್ಕೂ ಅದಕ್ಕೂ ಸಂಬಂಧವೇ ಇರಲ್ಲ. ಅದು ಕೇವಲ ಒಂದಿಷ್ಟು ನಗಿಸ್ಲಿಕ್ಕೋಸ್ಕರ ಕೀರಲು ಧ್ವನಿಯಿಂದ ಒಂದಿಷ್ಟು ಕಿರುಚಿದ, ಒಂದು ಕೆಟ್ಟ ವೇಷ ಹಾಕಿದ ಬಫೂನ್ಗಳ ತರ ಇರುವ ಒಂದೆರಡು ವ್ಯಕ್ತಿಗಳ ಬೈ ಬಾಯಲ್ಲಿ ಒಂದಿಷ್ಟು ಅಲ್ಲ ಸಲ್ಲದ, ಎಲ್ಲರ ಮುಂದೆ ಮಾತಾಡ್ಲಿಕ್ಕಾಗದ ರೀತಿಯ ಅಸಂಬದ್ಧ ವಾಕ್ಯಗಳನ್ನ ಜೋಡಿಸಿ ಹೇಳುವುದು ಅದೊಂದು ವಿದೂಷಕನ ಪಾತ್ರಕ್ಕಾಗಿ ಸೃಷ್ಟಿಯಾದ ಒಂದು ಎಡವಟ್ಟು ಕೆಲಸ. ಅದನ್ನು ಚೆನ್ನಾಗಿ ಬಳಸ್ಕೋಬಹುದು, ಇಲ್ಲ ಅಂತ ಹೇಳಲ್ಲ. ನಾನು ಅದಕ್ಕೆ ಹೇಳಿದ್ದದು ಪ್ರತ್ಯೇಕ ತುಂಡಾಗಿ ಆಮೇಲೆ ಜೋಡಿಸ್ಕೊಳ್ಳುವ ಹಾಗೆ ಆಗ್ಬಾರ್ದು, ಅದು ಸಹಜವಾಗಿಯೇ ಬರಬೇಕು ಅಂತ. ಸಂತೋಷಿತ ಮೂರು ಲೋಕಗಳನ್ನು ಕೂಡ ಭಗವಂತ ತನ್ನ ತುಂಬಿದ ಆನಂದದ ಸೆಲೆಯಲ್ಲಿ ಮುಳುಗಿಸಿ ತೇಲಿಸ್ತಾನೆ.
ಆನಂದದಲ್ಲಿ ಮುಳುಗಿದ್ರೆ ತೊಂದರೆ ಇಲ್ಲ, ಆದ್ರೆ ಅದರ ಕೆಟ್ಟ ಪ್ರಭಾವದಿಂದ ಉಸಿರು ಕಟ್ಟುವ ಹಾಗೆ ಆಗ್ಬಾರದು. ಯಾಕಂದ್ರೆ ಲೋಕದಲ್ಲಿ ಎಷ್ಟೇ ಆನಂದ ಅನ್ನೋದು ಇಂದ್ರಿಯಗಳ ಇಂದ್ರಿಯಗಳಿಗೆ ಉಪಯುಕ್ತವಾದ ವಸ್ತುಗಳಿಂದ ಸಿಕ್ಕಿದ್ರು ಕೂಡ ಅದು ಸಹಜವಾದ ಆನಂದವನ್ನು ಕೊಡಲ್ಲ. ನನ್ನ ಜೊತೆಗೆ ನನ್ನೊಟ್ಟಿಗೆ ಇರುವುದರ ಆನಂದವೇ ಸಹಜ, ಸಹಜ ಆನಂದ. ಇವನು ಅಮಂದಾನಂದ ಸಂದೋಹ, ಅತ್ಯಂತ ಎತ್ತರದ ಸ್ಥಿತಿಯಲ್ಲಿರುವಂತಹ ದೇವತೆಗಳ ಬದುಕು ಕೂಡ ಸುಸ್ಥಿರಗೊಳ್ಳುವುದು ಭಗವಂತನ ಅನುಗ್ರಹದಿಂದಲೇನೆ. ಆದ್ದರಿಂದಾಗಿ ಅಮಂದರಾದ ದೇವತೆಗಳಿಗೂ ಆನಂದವನ್ನ ಕೊಟ್ಟು ಸಂತೋಷಗೊಳಿಸುವವನು, ಅವರು ಕಾರ್ಯಭಾರ ನಡೆಸುವ ಈ ಜಗತ್ತಿನ ಮೂಲೆಗೂ ಅದೇ ಆನಂದವನ್ನು ಹಂಚಿ ಅವರ ಮೂಲಕ ಕೊಟ್ಟ, ಅವರ ಮೂಲಕ ಲೋಕಕ್ಕೆ ಅವರನ್ನು ಮುಂದಿಟ್ಟು ಅವರಿಗೆ ಕ್ರೆಡಿಟ್ ಕೊಟ್ಟು, ಅವರು ದೇವರನ್ನು ಮರೆಯಲ್ಲ, ಆದ್ರೆ ಅವರನ್ನು ಉಪಾಸನೆ ಮಾಡುವವರು ದೇವರಿಂದ ಬಂತು ಅಂತ ಗೊತ್ತಾಗದೆ ನಾವು ಉಪಾಸಿತದ ಶಕ್ತಿಯೇ ಇದೆಲ್ಲವನ್ನು ಕೊಡತ್ತೆ ಅಂತ ಭಾವಿಸಿ ಕೆಲವೊಂದು ಸರ್ತಿ ದಾರಿ ತಪ್ಪುವ ಸ್ಥಿತಿ ಇದೆ. ನಾರಾಯಣ ಮಣೀಯಾಂಸಂ, ಅಣೀಯಾಂಸ ಅಂದ್ರೆ ಅತ್ಯಂತ ಚಿಕ್ಕದು ಅಂತ ಅರ್ಥ. ಅತ್ಯಂತ ಕಿರಿದಾದ ನಾರಾಯಣನ ರೂಪವನ್ನು ದೇವಂ ಸನಾತನಂ ಸನಾತನಂ ಎಲ್ಲ ಕಾಲದಲ್ಲಿರುವ ದೇವನನ್ನು ಅತ್ಯಂತ ಸೂಕ್ಷ್ಮ ರೂಪದಾದ ನಾರಾಯಣನನ್ನು ಒಂದೇ ನಮಸ್ಕರಿಸುತ್ತೇನೆ ಅಂತ ಒಟ್ಟು ಈ ಶ್ಲೋಕದ ಅಭಿಪ್ರಾಯ. ಮತ್ತೆ ನಾಳೆ ಇದರ ಚಿಂತನೆಯನ್ನು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ಇಂದ್ರಿಯರ್ವಾ ಬುದ್ಧ್ಯಾ ಆತ್ಮನಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣ. ಇವತ್ತು ವಿಷ್ಣು ಪುರಾಣದ ಪಾಠ ಬೇಡ, ನಾಳೆಯಿಂದ ಶುರು ಮಾಡೋಣ. ಶ್ರೀ ಹರಿಪ್ರಿಯ.